ನಿಂತ್ಕೋ ಅಕ್ಕ, ಫೋಟೋ ತೆಗಿತೀನಿ.
ನೀಕ್ಷಾ, ಎಲ್ಲಿಗೆ ಬಂದಿದ್ಯಾ? ಎಲ್ಲಿಗೆ?
ನಿಂತ್ಕಳೆ.
ತಡಿ ಚಿನ್ನಿ, ಏನದು? ಬೂವಾ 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 ಹೆಂಗ್ ಸೌಂಡ್ ಮಾಡುತ್ತೆ ಚಿನ್ನ? ಹಾ, ಅನ್ನುತ್ತಾ? ಹೆಂಗ್ ಸೌಂಡ್ ಮಾಡುತ್ತೆ? ಲಾಲ ಹೆಂಗ್ ಕರಿದ್ರು ಅಲ್ಲಿ? ಲಾಲ ಹೆಂಗ್ ಕರೀತು ಮಮ್ಮಿ? ಹೆಂಗೆ? ಅಮ್ಮು ಅಂತ.
ಹಾ, ಯಾಕೆ ಹೋದ್ರೆ ಇಬ್ರು ಹೋಗೋಣ ಅಂತ? ಅಯ್ಯೋ, ಸುಮ್ನೆ ಕರಿ ಆಮೇಲೆ. ಅಕ್ಕ, ಹಿಂಗೆ ಫುಲ್ ವಿಡಿಯೋ ಚೆನ್ನಾಗಿರುತ್ತೆ ಕಣೆ. ಹಸುನು ಕಾಣಿಸುತ್ತೆ, ನೀನು ಕಾಣಿಸ್ತೀಯಾ? ತುಂಬಾ ವರ್ಷದ ಮೇಲೆ ಹಾಲ್ ಕರಿತಾ ಇದೀಯಾ, ನಿನ್ನ ಮನದಾಳದ ಮಾತನ್ನು ಹಂಚಿಕೊಳ್ಳಿ.
ಕೈ ನಡುತ್ತಾ.
ಈ ತರ ಓಪನ್ ಪ್ಲೇಸ್ ಇದ್ರೆ ಚೆನ್ನಾಗಿರುತ್ತಲ್ಲ ಅಕ್ಕ ವಿಡಿಯೋ ಮಾಡಕ್ಕೆ, ಡಿಸ್ಟರ್ಬ್ ಇರಲ್ಲ. ಇವಾಗ ನಾ ಅಲ್ಲಿ ಊರೊಳಗೆ ಹೋಯ್ತೀವಲ್ಲ, ವಿಡಿಯೋ ಮಾಡಕ್ಕೆ ಆಗಲ್ಲ, ಒಂಥರ ನರ್ವಸ್ ಆಗುತ್ತೆ. ಹೋಗಿತ್ತಾ ಇಲ್ಲ ಕ್ಯಾಮ್ರಾ ಇಟ್ಕೊಳಕ್ಕೆ. ಹಾಲ್ ಕರಿಯಕ್ ಬರಲ್ಲ. ಥೂ, ಇವೆಲ್ಲ. ಅಕ್ಕ, ಹಗ್ಗ ಕಟ್ಕೊಂಡಿಡಿ.
ಯುಕೆ.
ಓ, ಇದು ತುಂಬಾ ದೊಡ್ಡ ವಿಷಯ, ಇದನ್ನ ಹಾಕ್ಲೇಬೇಕು ಯೂಟ್ಯೂಬ್ಗೆ.
ಯಾಕ?
ನಿಮ್ಮ ಅಮ್ಮನ ಮುದ್ದಿನ ಮಗಳೇ ಬರೇ. ಅವ್ವ, ಅಕ್ಕ ಕುಚ್ತಾ ಕಣೆ. ಅಕ್ಕ, ಎಷ್ಟೊತ್ತು ಬೇಕು ಕರಿಯಕ್ಕೆ? 1 hour, 2 hour? What you
5 ವರ್ಷ ಆದ್ಮೇಲೆ.
How much you mother ಅವರು, ಮದರ್ ಸ್ಟ್ರಾಂಗ್ ಲೇಡಿ.
ಅಲ್ಲಿಂದ.
ಹ್ಞೂ, ಈ ಕಲೆ ಬರ್ಬೇಕು ಅಂದ್ರೆ ಇವರ ಕಾರಣಕರ್ತರು. ಕಾರಣಕರ್ತರು. ವಿಡಿಯೋ ವಿಡಿಯೋ ಮಾಡ್ತಿದ್ದೀನಿ.
ಬರವಲ್ಲಿ ಬೂ ಒದಿತೈತಿ, ಬೂ ಒದಿತೈತಿ ಕಣವ, ಎತ್ಕಿತಿ ಬರ್ಲೆ.
ಬೂ ಅದು ಅದಿತೈತಿ. ಬತ್ತಿ ಊರೊಳಕ್ಕೆ.
ಇಲ್ಲ.
ಈಗಿನ ಕಾಲದಲ್ಲೂ ಈ ರೀತಿ ಹೆಣ್ಮಕ್ಳು ಬಟ್ಟೆ ತೊಳೆಯೋದ್ ನೋಡಿದೀರಾ ಅಂತ
ಯಾರು ಬಟ್ಟೆ ತೊಳಿತಾರದು?
ವಾಷಿಂಗ್ ಮಿಷಿನ್ ಬಂದಿರೋ ಕಾಲದಲ್ಲೂ ಈ ರೀತಿ ಹೆಂಗಾಗಿರೋ ಹುಡುಗಿ ಬಟ್ಟೆ ತೊಳಿತಿರೋದು.
ಸಂಪ್ರದಾಯ ಹಳೆ ಕಾಲದ್ದು.
ಹಳ್ಳಿ ಹುಡುಗಿ, ಹಳ್ಳಿ ಹುಡುಗಿ.
ಹಳೆ ಕಾಲದ ಸಂಪ್ರದಾಯ ಅಲ್ಲ.
ಮಾಡ್ತಿದ್ದೀನಿ. ಇವಳೇ ಅದು, ಇವಳೇ ಅದು, ಇವಳೇ ಅದು. Hi, tata, bye bye. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮನೆಗೆ ಬರ್ರಿ.
ನೋಡಿ, ಹುಡುಗಿ ಬರೀ ಕವರ್ ತಿಂತೈತೆ.
ಇಂಥ ಹುಡುಗಿನ ಎಲ್ಲಾದ್ರೂ ನೋಡಿದ್ದೀರಾ ಅಂತ ಹೇಳ್ಬೇಕು.
ಹುಡುಗಿ ಕೊಡ್ತೀವಿ ದುಡ್ಡು.
ಇದಕ್ಕೆ ಕಾರಣಕರ್ತೆ.